ವೀಕ್ಷಕರೇ, ನೀವು ಯಾರನ್ನಾದ್ರೂ ವಶೀಕರಣವನ್ನು ಮಾಡ್ಕೋಬೇಕಾ ಅಥವಾ ನೀವು ಇಷ್ಟಪಡುವಂಥ ಸ್ತ್ರೀ ಪುರುಷನ ವಶೀಕರಣವನ್ನು ಮಾಡ್ಕೋಬೇಕು, ಅವರು ನಾವು ಹೇಳ್ದಾಗೆ ಇರಬೇಕು, ನಾವು ಕೇಳ್ದಾಗೆ ಇರಬೇಕು, ನಾವು ಹೋಗಂದ್ರೆ ಹೋಗಬೇಕು, ಬಾ ಅಂದರೆ ಬರಬೇಕು ಅಂತ ಏನಾದರೂ ಇದ್ದರೆ ವೀಕ್ಷಕರೇ, ನಾನು ಹೇಳುವಂಥ ಈ ಒಂದು ತಂತ್ರವನ್ನು ಮಾಡ್ಬೋದು. ನೀವು ಇಷ್ಟಪಡುವಂಥ ಒಂದು ಸ್ತ್ರೀ ಒಂದು ಪುರುಷನನ್ನು ವೀಕ್ಷಕರ ಕ್ಷಣಾರ್ಧದಲ್ಲಿ ವಶೀಕರಣವನ್ನು ಮಾಡ್ಕೋಬೋದು. ನಿಮಗೆ ಅಂಗಡಿಯಲ್ಲಿ ಕೊಬ್ಬರಿ ಬಟ್ಲು ಸಿಗ್ತದೆ, ಹೌದಲ್ವಾ? ಅದರ ಜೊತೆಗೆ ಒಂದು ವೀಳ್ಯದೆಲೆ, ಸ್ವಲ್ಪ ಅಕ್ಷತೆಯನ್ನು ತಗೋಬೇಕು. ಅದರ ಜೊತೆಗೆ ಸ್ವಲ್ಪ ಎರಡು ಲವಂಗವನ್ನು ತಗೋಬೇಕಾಗ್ತದೆ. ಏನು ಮಾಡಬೇಕು, ಆ ಕೊಬ್ಬರಿ ಬಟ್ಲು ಅದರ ಮೇಲ್ಭಾಗದಲ್ಲಿ ಕಟ್ಟು ಮಾಡಬೇಕು. ಕಟ್ಟು ಮಾಡಿಬಿಟ್ಟು ವೀಕ್ಷಕರೇ, ಅದು ಒಂದು ಬಟ್ಲ ಥರ ಆಗ್ತದೆ. ಅದರ ಒಳಭಾಗದಲ್ಲಿ ಆ ವೀಳ್ಯದೆಲೆಯಲ್ಲಿ ನಿಮ್ಮ ಇಬ್ಬರ ಹೆಸರನ್ನು, ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೊತೀರಿ ಆ ಸ್ತ್ರೀ ಆ ಪುರುಷನ ಹೆಸರನ್ನು ಅದರಲ್ಲಿ ಬರಿಬೇಕು. ಬರೆದು ನಿಮ್ಮ ಹೆಸರನ್ನು ಬರೆದು ಆ ವೀಳ್ಯದೆಲೆಯನ್ನು ಆ ಬಟ್ಲು ಒಳಗಡೆ, ಕೊಬ್ಬರಿ ಬಟ್ಲು ಒಳಗಡೆ ಹಾಕಬೇಕು. ಹಾಕ್ಬಿಟ್ಟು ಅಕ್ಷತೆಯನ್ನು ಹಾಕಬೇಕು, ಎರಡು ಲವಂಗವನ್ನು ಹಾಕಬೇಕು. ಅದಾದಮೇಲೆ ಅದನ್ನು ಮುಚ್ಚಿಬಿಟ್ಟು ವೀಕ್ಷಕರೇ, ಕೆಂಪು ದಾರದಲ್ಲಿ ಅದನ್ನು ಕಟ್ಟಬೇಕು. ಕೆಂಪು ದಾರದಲ್ಲಿ ಕಟ್ಟಿಬಿಟ್ಟು ಒಂದು ರಾತ್ರಿ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಬೆಳಗಿನ ಜಾವ ಅದು ಯಾರಿಗೂ ಕಣ್ಣಿಗೆ ಕಾಣಿಸ್ದಂಗೆ ಅದನ್ನು ಹರಿಯುವಂಥ ನದಿಗೆ ಬಿಡಬೇಕಾಗ್ತದೆ. ಬಿಟ್ಟು ಬಂದು ನೋಡಿ ವೀಕ್ಷಕರೇ, ನೀವು ಯಾವ ಸ್ತ್ರೀಯನ ವಶೀಕರಣವನ್ನು ಮಾಡ್ಕೋಬೇಕು ಅಂತೀರಿ, ಯಾವ ಪುರುಷನನ್ನು ನೀವು ಇಷ್ಟಪಟ್ಟಿರ್ತೀರಿ, ಅವರಾಗೆ ನಿಮ್ಮ ಹತ್ರ ಬರ್ತಾರೆ, ಅವರಾಗೆ ನಿಮಗೆ ಫೋನ್ ಮಾಡ್ತಾರೆ. ಬೇಕಾದ್ರೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.